ನೋಡ್ರಿ, ನೀವು ಇಲ್ಲಿ ಅಳಕಟ್ಟಿ ನಿಂಗಪ್ಪನ ಅಂಗಡ್ಯಾಗ ಕುಂತ್ಕೊಂಡು 28 ಮಂದಿ 28 ಥರ ಮಾತು ಮಾತಾಡ್ತಿರಲ್ಲ, ಒಪ್ಕೊಂತಾನೆ. ನಾನು ನಿಮ್ಮಂಥವನ, ನೀವು ನಮ್ಮಂಥವ್ರ, ಎಲ್ಲರೂ ಒಂದ ನಾವು. ಆದ್ರೆ ಅದ್ವೈತ ತತ್ವ ಪಾರಮಾರ್ಥಿಕ ಎಂಬುವುದು ನಿರಾಕಾರ ಸ್ವರೂಪವನ್ನು ತೋರಿಸ್ತೈತೆ. ಸಂಸಾರಿಕ ಜೀವನ ಎಂಬುವುದು ದೇಹಕ್ಕೆ ಸಂಬಂಧಪಟ್ಟಂಥ ವ್ಯವಹಾರವನ್ನು ತೋರಿಸ್ತೈತೆ. ಇದೇನಾರು ನಿಮಗೆ ಗೊತ್ತೈತೆ? ಇದ್ರ ಬಗ್ಗೆ ಸ್ಟಡಿ ಮಾಡಿರಿ. ಯಾಕೆ ನನ್ನ ಜೀವ ತಿಂತೀರಿ? ಯಾಕೆ ನನ್ನ ಅಳು ಅಳಿಸ್ತೀರಿ? ನಿಮ್ಮ ಕೈ ಮುಗಿದು ಕಾಲು ಬೀಳ್ತಾನೆ. ನಾನು ನಿಮ್ಮಂಥವನ, ನೀವು ನಮ್ಮಂಥವ್ರ. ನಾ ದೊಡ್ಡ ಸ್ಥಾನಕ್ಕೆ ಈ ಮಾತು ಮಾತಾಡಕತ್ತಿಲ್ಲ. ಸತ್ಯ, ಧರ್ಮ, ರೀತಿ, ನಡತಿ, ಆಚಾರ ವಿಚಾರ ಇರ್ಬೇಕನ್ನೋ ಒಂದು ಉದ್ದೇಶದಿಂದ ನಾ ಮಾತಾಡಕತ್ತೇನೆ. ಪಾರಮಾರ್ಥಿಕ ಏನು ಹೇಳ್ತೈತಿ? ಎಲ್ಲ ಬಿಡೋದು, ನಿರಾಕಾರ, ನಿರ್ವಿಕಾರ, ನಿರ್ವಿಕಲ್ಪ, ಇದು ಪಾರಮಾರ್ಥಿಕ. ಆಚೆ ಕಡೆ ಇದೆ. ಈ ಜಗತ್ತ, ಜೀವ, ಶರೀರ ಇದಕ್ಕೇನು ಸಂಬಂಧ ಇಲ್ಲ ಇದ್ರಾಗ. ಇದು ನಿರಾಕಾರ ನಿರ್ವಿಕಾರ ಆಗೋದು, ಇದು ಎಲ್ಲವೂ ಹೋಗಿಬಿಡೋದು. ಇದು ಸಂಸಾರಿಕ ಜೀವನ ಹೆಂಗೈತಿ? ನಾನು ನಾ ಅದಾನೆ ಅಂದ್ರೆ ನಂದು, ನಂದು ಅಂದ್ರೆ ನನ್ನ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಶರೀರಕ್ಕೆ ಸಂಬಂಧಪಟ್ಟಿದ್ದು ಹೆಂಡ್ರು, ಮಕ್ಕಳು, ಬದುಕು, ಬಾಳೆ, ಆಸೆ, ಆಕಾಂಕ್ಷೆ, 108 ಈ ಸಂಸಾರಿಕ ಜೀವನ ಎಲ್ಲ ಬೆನ್ನು ಹತ್ತಿ ಬಿಡ್ತದೆ. ನೀವಿಷ್ಟು ಮಾತಾಡಿ ನನ್ನ ಅಳುವು ಅಳಿಸಿ, ನನ್ನ ಗೊಳು ಅನಿಸಿ, ನನಗೆ ಚಿತ್ರ ಹಿಂಸೆ ಕೊಡ್ತಿರಲ್ಲ ಮಹಾತ್ಮರೇ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತಾನೆ. ಇವನ್ನೆಲ್ಲ ಸಾರ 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 ಸಾರವಾಗಿ ತಿಳಿದು ನೋಡಿ ಮಾತಾಡ್ರೋ ಪುಣ್ಯವಂತರೇ.
ಪ್ರೀತು, ಏ ಪ್ರೀತು, ಇಲ್ಲ ಹಂಗೆ ಈ ಕಡೆ ಬಾ.
ಒಂದು ಹಗಲಿ ರಾತ್ರಿ ವಿಡಿಯೋ ನಾ ಏನಾಗೋದು ಆಗಿಬಿಟ್ಟನೆ.
ನಾನು
ಯಾಕೋ ಊರಿಗೆ ಹೊಂಟ್ಯಾ?
ಆ ಸದ್ಗುರು ಸಿದ್ಧಾರೂಢ ನನಗೆಷ್ಟು ಅನುಭವ ಕೊಟ್ಟಾನ ಅಷ್ಟು ತಿಳ್ಕೊಂಡು ಅಷ್ಟು ನಾ ಮಾತಾಡ್ತೇನೆ.
ಈಗ ಹರ್ಯಾಮ.
ನಾನೇ ಶಾಣೆ ಅಂತ ಹೇಳೋದಿಲ್ಲ, ಆದ್ರೆ ನೀವು ತಿಳ್ಕೊರಿ ಒಂದು ಸ್ವಲ್ಪ.
ಇಲ್ಲಿ ಒಂದು ಓಪನ್ ಆಗೈತ್ ನೋಡಿ.
ಪಾರಮಾರ್ಥಿಕ ಅಂದ್ರೇನು, ಸಂಸಾರಿಕ ಅಂದ್ರೆ ಏನು, ಅವು ಎರಡೂ ಎರಡು ಭಾಗ ಮಾಡಿ ನೋಡ್ರಿ. ನೀವೇನು ಮಾಡ್ತೀರಿ, ಸಂಸಾರಿಕದೊಳಗಿರುವ ಎಲ್ಲಪ್ಪನ ತೊಗೊಂಡೋಗಿ ಪಾರಮಾರ್ಥಿಕದೊಳಗೆ ಹಚ್ತೀರಿ. ನಾನು ಬೇರೆ ಅಲ್ಲ, ನೀವು ಬೇರೆ ಅಲ್ಲ ಅಂತ ನಾ ಹೇಳ್ತೇನೆ. ನಾನು ಎಲೆ ಅಡಿಕೆ ಹಾಕೋಬೋದು, ಸಿಗರೇಟು ಚುಟ್ಟ ಸೇದ್ಬೋದು, ಸೆರೆ ಕುಡಿಬೋದು. ಸೆರೆ ಯಾರು ಕುಡ್ದಿಲ್ಲ? ಶಿಶುನಾಳ ಶರೀಫ್ ಕುಡ್ದಾನ, ಗೋವಿಂದ ಭಟ್ ಕುಡ್ದಾನ, ಬಗಲ ತತ್ರಾಣಿಗ್ಯಾಗ ಇಟ್ಕೊಂಡು ಕುಡ್ದಾರ. ಸೆರೆ ಕುಡಿದ್ರೆ ಕುಡ್ದಾನಿವ, ಇವ ಆತ್ಮ ಪರಮಾತ್ಮನ ಅದನೇ ಅನ್ನುಂಗಿಲ್ಲ. ಅಂದ್ರೆ ಆತ್ಮ ಹಾಂ, ಇಲ್ಲಿ ಒಂದು ಸಮಸ್ಯೆ ಬಂತು ನೋಡು ಚನ್ನಗಣ್ಣರ, ಚನ್ನಗಣ್ಣರ, ಇಲ್ಲೊಂದು ಸಮಸ್ಯೆ ಬಂತು ನೋಡು. ಯಾಕಂದ್ರೆ ನೀ ಆತ್ಮ ಪರಮಾತ್ಮ ಆಗಿಲ್ಲ, ನೀ ಹಂಗ್ಯಾಕ ಅಂದಿ? ಪಾರಮಾರ್ಥಿಕ ವಿಷಯದೊಳಗೆ ಮಾತಾಡ್ಬೇಕಾದ್ರೆ ನಾನು ಸತ್ಯವಾಗಿಯೂ ಆತ್ಮ ಪರಮಾತ್ಮನ ಅದನಿ, ನಿರಾಕಾರ ನಿರ್ವಿಕಾರನ ಅದನಿ ಅಂತನ ಅಲ್ಲಿ ದೃಢವಾದ ನಂಬಿಕೆಯಿಂದ ಅದನ್ನು ಆಚಾರ ವಿಚಾರ ಮಾಡಿ ಆ ರೀತಿ ನಡತೆ ಒಳಗೆ ನಡ್ಕೊಂಡ್ರೆ ಮಾತ್ರ ಅಲ್ಲಿ ನಿನಗೆ ಬೆಲೆ ಸಿಗ್ತೈತೋ ಚನ್ನಗಣ್ಣರ. ಇಲ್ಲ ಅಂದ್ರೆ ಸಿಗುದು ಸಿಗುದು. ಈ ತಲುಬು ತಾಟಿ ಹೆಂಡ್ರು ಮಕ್ಕಳು ಬದುಕು ಬಾಳ್ಯದೊಳಗೆ ಈಚೆ ಕಡೆ ಇದೆ, ಅಲ್ಲೇ ಗಡಿ ಐತಿ. ಪಾರಮಾರ್ಥಿಕದ ಆಚೆ ಕಡೆ ಗಡಿ ಐತಿ, ಸಂಸಾರಿಕದ್ದು ಈಚೆ ಕಡೆ ಗಡಿ ಐತಿ. ದಯವಿಟ್ಟು ಆ ರೂಟ್ನ್ಯಾಗ ಅದನ್ನು ಮಾಡ್ಬೇಕು, ಈ ರೂಟ್ನ್ಯಾಗ ಇದನ್ನು ಮಾಡ್ಬೇಕು. ಶಿವನಾಮ ಸ್ಮರಣೆ ಹೆಂಗೆ ಮಾಡ್ಬೇಕು? ನಾನು ಸತ್ಯವಾಗಿಯೂ ಆತ್ಮ ಪರಮಾತ್ಮನ ಅದನಿ ಅನ್ನುವಂಥ ದೃಢವಾದ ನಂಬಿಕೆಯಿಂದ ಶಿವಧ್ಯಾನ ಮಾಡಬೇಕು. ಶಿವಧ್ಯಾನ ಮಾಡುವಾಗ ಈ ಸಂಸಾರಿಕ ಜೀವ ಜೊಂಜೊಡ ಹೆಂಡ್ರು ಮಕ್ಕಳು ಇವ್ಯಾವೂ ನಮ್ಮ ನೆನಪಿನಲ್ಲಿ ಬರಬಾರ್ದು, ನಮಗದು ತಿಳಿಬಾರ್ದು. ನಾನು ಆತ್ಮ ಪರಮಾತ್ಮದನಿ, ನನ್ನ ಮುಂದೆ ನಾನು ಆರಾಧಿಸುವ ದೇವರ ಮೂರ್ತಿ ಸದ್ಗುರು ಸಿದ್ಧಾರೂಢದನ.
ನಾನು ಮಾಡುವ ಶಿವನಾಮಸ್ಮರಣೆ, ಇವು ಮೂರೇ ಇರ್ಬೇಕು. ನೀನು, ನಾಮಸ್ಮರಣೆ, ಮೂರ್ತಿ. ಇದು ಸತ್ಯವಾದ ಶತಸಿದ್ಧವಾದ ಶಿವನಾಮಸ್ಮರಣೆ. ಅಕಸ್ಮಾತ್ ಒಂದು ವೇಳೆ ಸಂಸಾರಿಕ ಜೀವನದೊಳಗಿಂದ ಅಲ್ಲಿ ಏನಾರ ನೆನಪಾತು ಅಂತಂದ್ರೆ ಮುಗೀತು. ನಿನ್ನ ಮುಂದಿರೋ ಮೂರ್ತಿನೂ ಇರೋದಿಲ್ಲ. ಪಟ ಹಾರಿಸುವಾಗಿನ ದಾರ ಹರಿದು ಪಟ ಹಾರಿ ಹರ್ಕೊಂಡು ಹೋತಲ್ಲ, ಅದು ಹಂಗಾಗಿ ಹೋಗಿ ಬಿಟ್ಟು ನಾವು. ನೀ ಏನು ಮಾಡ್ತೇವಾಗ? ಸಂಸಾರಿಕ ಜೀವನಕ್ಕೆ ಬಂದ್ಬಿಟ್ಟು.